ಧರ್ಮಸ್ಥಳದ ಸುತ್ತಲೂ ನಡೆದಿದೆ ಎನ್ನಲಾದ ಸರಣಿ ಹತ್ಯೆಯ ಆರೋಪದ ತನಿಖೆಗೆ ಸರ್ಕಾರ 4 ಜನ IPS ಅಧಿಕಾರಿಗಳ SIT ರಚನೆ ಮಾಡಿದೆ. SIT ತನಿಖೆಯ ವಿಚಾರದಲ್ಲೂ ಕೂಡ ಪೊಲಿಟಿಕಲ್ ಬೈಫರ್ಕೇಶನ್ ಆಗಿರೋದು ಆಶ್ಚರ್ಯ. SIT ಶೀಘ್ರದಲ್ಲೇ ತನಿಖೆ ಶುರು ಮಾಡುತ್ತೆ, ಧರ್ಮಸ್ಥಳಕ್ಕೆ ಹೋಗುತ್ತೆ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ರು. ಯಾರು ಹಿಂದೆ ಸರಿಯೋ ಮಾತಾಡಿಲ್ವಂತೆ. ನೆನ್ನೆ ಕೆಲವು ಪತ್ರಿಕೆಗಳಲ್ಲಿ ವರದಿ ಬಂತು, ಇಬ್ಬರು ಅಧಿಕಾರಿಗಳು SITಯಿಂದ ಹಿಂದೆ ಸರಿಬಹುದು ಅಂತ. ಆ ಮಾತುಗಳನ್ನು ಯಾರೂ ಆಡಿಲ್ವಂತೆ. ಸ್ಪೀಕರ್ UT Khader ಅವರು ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ಬರಬಾರದು, ಶಿಕ್ಷಣ ಸಂಸ್ಥೆಗಳಿದಾವೆ, ಕಪ್ಪು ಚುಕ್ಕೆ ಹಚ್ಚೋ ಕೆಲಸ ಮಾಡಬೇಡಿ ಎಂದಿದ್ದಾರೆ. ಜೊತೆಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಆತುರದಿಂದ ಏನು ಮಾತಾಡೋದು ಬೇಡ ಅಂದ್ರು.
ಈಗಾಗಲೇ ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೇವೆ, ನೀವು ತಕ್ಷಣ ಹೋಗಿ ಅಲ್ಲಿ ಏನು ಅವೈಲಬಲ್ ರೆಕಾರ್ಡ್ಸ್ ಇದೆ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ, ಅಲ್ಲಿಂದ ಪ್ರಾರಂಭ ಮಾಡ್ಕೊಳ್ತಾರೆ ಅವರು. ಅವರಿಗೂ ಸೂಚನೆ ಹೋಗಿದೆ DG ಅವರಿಂದ, ಯಾರಿಗೆ ನಮ್ಮ ಸ್ಥಳೀಯ ಪೊಲೀಸ್ಗೆ ಕೂಡ ಸೂಚನೆ ಹೋಗಿದೆ. ಅಲ್ಲ, ಈಗ ಸದ್ಯದಲ್ಲೇ ಅವ್ರು 4 ಜನ ಇರ್ತಾರೆ. ಅವರೇನಾದರೂ ಯಾರಾದರೂ ನನ್ನ ನಿನ್ನೆ ಯಾರೋ ಹೇಳಿದರು ನನಗೆ, ಅದರಲ್ಲಿ ಯಾರೋ ಮಾಧ್ಯಮದಲ್ಲೂ ಕೂಡ ಬಂದಿತ್ತು, ನನ್ನವರೆಗೂ ಇನ್ನೂ ಬಂದಿಲ್ಲ. DG ಅವ್ರಿಗೆ ಅಥವಾ ಕಮಿಷನರ್ಗೆ ಏನಾದರೂ ಅವ್ರು ಯಾರಾದರೂ ಆ ಕಮಿಟಿಯಲ್ಲಿರೋರು ಯಾರಾದರೂ ರಿಕ್ವೆಸ್ಟ್ ಮಾಡಿದರೆ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ. ಅದು ಯಾಕೆ ಇವರು ಪ್ರಿಯೆಂಪ್ಟ್ ಮಾಡ್ತಾರೆ? ಈಗಲೇ ಯಾಕೆ ರಾಜಕೀಯ ಉದ್ದೇಶ ಇದೆ ಅಂತ ಹೇಳಕ್ಕೆ ಹೋಗ್ತಾರೆ? ಅದನ್ನೇ ಈಗಲೇ ಇವರು ಅದು ಇದು ಎಲ್ಲ ಹೇಳ್ತಾ ಕೂತ್ರೆ ಹೆಂಗಾಗುತ್ತೆ?
ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯಾಸತ್ಯನಂತೂ ಬಯಲಾಗಲಿ, ಅದು ಯಾವ ರೀತಿ ಮತ್ತೆ ಕಾನೂನು ಕ್ರಮ ಆಗಬೇಕು, ಆ ರೀತಿ ಕಾನೂನು ಕ್ರಮ ಆಗಬೇಕಾಗ್ತದೆ. ಆದರೆ ಒಂದು ಯಾವುದೇ ಒಂದು ತನಿಖೆ ಆಗುವ ಸಂದರ್ಭದಲ್ಲಿ ಪೂರ್ವಗಾರ್ಥ ಜಡ್ಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು, ನಾವೇ ತೀರ್ಮಾನ ಮಾಡುವಂಥದ್ದು, ಅದರ ಬಗ್ಗೆ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಒಂದು ಪಾವಿತ್ರ್ಯದ ಕ್ಷೇತ್ರಕ್ಕೆ ಧಕ್ಕೆ ಬರೋ ಕೆಲಸ ಕೂಡ ಆಗಬಾರ್ದು. ಒಂದು ಪಾವಿತ್ರ್ಯದ ಕ್ಷೇತ್ರ, ಒಂದು ಸಂಸ್ಥೆ, ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ. ಅದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ತದೆ.
ಈಗ SIT ಕೊಟ್ಟಿದ್ದಾರೆ. ಈಗ ನಾವು ಸುಮ್ಮನೆ ಆ ಥರದಲ್ಲಿ ಮಾತಾಡಿದ್ರೆ ಏನು ಅರ್ಥ ಇಲ್ಲ. We have to wait for let investigation begin ಆಗುತ್ತೆ. ಸೊ ಇನ್ವೆಸ್ಟಿಗೇಷನ್ ವರದಿ ಬಂದ ಮೇಲೆ ಸರ್ಕಾರ ಸಮರ್ಪಕವಾಗಿ ಯಾವ ರೀತಿ ಅದನ್ನ ಮುಂದೆ ವಹಿಸಬೇಕು, ಏನು ಬರುತ್ತೆ ಅದ್ರ ಮೇಲೆ, ಸೊ ಸಂಬಂಧಪಟ್ಟ ಸಚಿವರು, ಅದಕ್ಕೆ ಮುಖ್ಯಮಂತ್ರಿಯವರು ಕೂಡ ಉತ್ತರ ಕೊಡ್ತಾರೆ. ಅದಕ್ಕೆ BJPಯವ್ರು ನಾವು ಏನು ಮಾತಾಡೋಣ್ರಿ, ಅವ್ರು ಏನು ಮಾಡಿದ್ರು ಬರೀ ಇದನ್ನೇ ಮಾತನಾಡ್ತಾರೆ, ಏನು ಮಾಡೋಣ ಹೇಳ್ರಿ. ಈಗ ಮೋದಿ ಸಾಹೇಬ್ರದ್ದು ಒಂದು ಟರ್ಮ್ ಇದೆ, ಅರ್ಥ ಆಯ್ತಲ್ವಾ? ಅದು ಮುಗಿಯೋವರೆಗೆ ದೇಶದಲ್ಲಿ ಯಾರೇನು ಮಾತಾಡೋಂಗಿಲ್ಲ, ಆ ಟರ್ಮ್ ಮುಗಿಲಿ. ಅದು ಈಗೇನಾಗೈತೆ ಅಂತ ನಾವೇನು ಹೇಳಿದ್ರೆ ಅವ್ರ ವಿರುದ್ಧನೇ ಇದೆ ಅಂತ ಹೇಳ್ತೀರಿ, ಇವತ್ತಿಲ್ಲದ್ರೆ ಮುಂದೆ ಬರ್ತಕ್ಕಂಥ ದಿನಗಳಿಗೆ ಅರ್ಥ ಆಗುತ್ತೆ. ಇಡಿ ಬಗ್ಗೆ ಸಮರ್ಪಕವಾಗಿ ಸುಪ್ರೀಂ ಕೋರ್ಟ್ ಭಾಳ ಸರಿಯಲ್ಲ. ಇದು ಗವರ್ನರ್ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ, ಗವರ್ನರ್ ಏನು ಮಾಡ್ತಾ ಇದ್ದಾರೆ, ಯಾವ ರಾಜ್ಯಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇಡಿ ಯಾವ ರೀತಿ ನಡೆಸ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳ್ತಾ ಇದೆ. ಸೊ ಅದ್ರ ಬಗ್ಗೆ ಈಗೇನು ಚರ್ಚೆ ಮಾಡೋದು ಹೇಳ್ರಿ.
ಇನ್ನೊಂದು ಕಡೆ ಬಿಜೆಪಿ ಧರ್ಮಸ್ಥಳದ ಪರವಾಗಿ ಗಟ್ಟಿಯಾಗಿ ನಿಲ್ಲುವ ನಿರ್ಧಾರ ಮಾಡ್ದಂಗಿದೆ. SIT ತನಿಖೆಯನ್ನ ನಾವು ಸ್ವಾಗತ ಮಾಡ್ತೇವೆ, ಯಾರು ತಪ್ಪು ಮಾಡಿದ್ರೂ ಕಾನೂನು ಎಲ್ರಿಗೂ ಒಂದೇ, ಹೈಕೋರ್ಟ್ ಜಡ್ಜ್ ಮಾನಿಟರ್ ಮಾಡಲಿ, ಧರ್ಮಸ್ಥಳದ ಪರ ನಾನು ನಿಲ್ತೇನೆ, ಸಜ್ಜನರ ಮೌನವನ್ನ ದೌರ್ಬಲ್ಯ ಅಂತ ಭಾವಿಸಬೇಡಿ ಅಂದಿದ್ದಾರೆ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಧರ್ಮಸ್ಥಳದವರೇ ತನಿಖೆಯನ್ನ ಸ್ವಾಗತ ಮಾಡಿದ್ದಾರೆ. ಟೀಕೆ ಮಾಡೋದು ಸುಲಭ, ತನಿಖೆ ನಂತರ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂದ್ರು.
ಧರ್ಮಸ್ಥಳದ ಹೆಸರಿನಲ್ಲಾಗಲಿ, ಧರ್ಮಸ್ಥಳದ ಸಂಸ್ಥೆ ಹೆಸರಿನಲ್ಲಾಗಲಿ ಮಾಡಬಾರ್ದು ಕೆಲಸ ಮಾಡಿದ್ರೆ ಕಾನೂನು ಎಲ್ರಿಗೂ ಒಂದೇ. ತನಿಖೆ ನಡೆಸಿ ಕ್ರಮ ತಗೊಳ್ಳಿ, ಸೌಜನ್ಯ ಪ್ರಕರಣಕ್ಕೂ ನ್ಯಾಯ ಸಿಗಲಿ. ಇನ್ಯಾವುದೇ ತಪ್ಪಿತಸ್ತು ತಪ್ಪು ಮಾಡಿ ಮುಚ್ಚಾಕಿದ್ರೆ ಆ ಪ್ರಕರಣಕ್ಕೂ ನ್ಯಾಯ ಸಿಕ್ಕಲಿ. SIT ಪ್ರಾಮಾಣಿಕವಾಗಿರ್ತಕ್ಕಂಥ, ಪಾರದರ್ಶಕವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಲಿ. ಯಾರು ಯೂಟ್ಯೂಬ್ನಲ್ಲಿ ಧರ್ಮಸ್ಥಳವನ್ನು ಅವಹೇಳನ ಮಾಡ್ತಿದ್ರು ಅವರ ಹತ್ರ ಇರೋ ಸಾಕ್ಷ್ಯವನ್ನೇ SITಗೆ ಒದಗಿಸ್ಲಿ. ಅಲ್ಲಿ SIT report ಮಾಡಲಿ, ತಪ್ಪು ಯಾರು ಮಾಡಿದ್ದಾರೆ ಅಂತ ನ್ಯಾಯಾಲಯ ತೀರ್ಪು ತಗೊಳ್ಳಿ. ಆದರೆ ತನಿಖೆನೂ ಅವರೇ ನಡೆಸೋದು, ತನಿಖೆ ತೀರ್ಪು ಅವರೇ ಕೊಡೋದು. ಆ ತನಿಖೆ ಕೊಟ್ಟು ಮಾಡಿ ತೀರ್ಪು ಕೊಡುವಂಥ ಕೆಲಸವನ್ನ ಮಾಡಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದನ್ನು, ಭಕ್ತರ ಭಾವನೆಗಳಿಗೆ ಅನುಮಾನ ಬರುವ ರೀತಿಯಲ್ಲಿ ವರ್ತಿಸ್ತಕ್ಕಂಥದ್ದನ್ನು ಅದು ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲದೆ ಇರೋ ಸಂಗತಿ.
ಈಗಾಗಲೇ ಅದನ್ನು SIT ಕೊಟ್ಟಿದ್ದಾರೆ. ಈಗಾಗಲೇ ಧರ್ಮಸ್ಥಳದ ಆಡಳಿತ ಮಂಡಳಿಯು ಕೂಡ ಅದನ್ನು ಸ್ವಾಗತಿಸಿದೆ. ಅದು ಜಾಗ ಎಷ್ಟು ಸಹ ಜಲ್ದಿನೋ ಅಷ್ಟು ಜಲ್ದಿ ಅದು ಸತ್ಯ ಹೊರಬರಲಿ. ಬಟ್ ಒಂದು ಕಾನೂನು ಎಲ್ಲಕ್ಕಿಂತ ದೊಡ್ಡದು. ಟೀಕೆ ಮಾಡೋದು, ಅಪಾದನೆ ಮಾಡೋದು ಭಾರಿ ಸುಲಭ. ಅದನ್ನು ಏನಾಗಿದೆ ಎತ್ತಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದರಿಂದ ಅದು SIT ಇರೋದ್ರಿಂದ ಅದು ತಾನೇ ತನ್ನ ಕೆಲಸನ ತಾನು ಮಾಡ್ಕೊಂಡು ಹೋಗ್ತದೆ. ತಪ್ಪಿತಸ್ಥರಿದ್ದರೆ ಮತ್ತೊಂದಿದ್ರೆ ಮತ್ತೊಂದಿದ್ರೆ ಅದು ಹೊರಗಡೆ ಬರ್ತದೆ.
ಇದು Asianet news network ಪ್ರಸ್ತುತಿ.